ಬ್ಯಾಲೆಟ್ ಪೇಪರ್ಗೆ ಸುಗ್ರೀವಾಜ್ಞೆ ತರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಛಲವಾದಿ ನಾರಾಯಣಸ್ವಾಮಿ ಮಾತನಾಡಿದ್ದಾರೆ. ಕಳ್ಳತನ ಮಾಡೋದಕ್ಕೆ ಕಾಂಗ್ರೆಸ್ಗಿರುವಂತಹ ಅವಕಾಶ ಇದು. ಕಾಂಗ್ರೆಸ್ನವರು ಕಳ್ಳರು ಮತ್ತು ಸುಳ್ಳರು ಅಂತ ಛಲವಾದಿ ನಾರಾಯಣಸ್ವಾಮಿ ಅವರು ಹೇಳಿರುವಂಥದ್ದು. ಅಕ್ರಮ ಮೂಲಕವೇ ಗೆದ್ದು ಬರ್ತಾ ಇದ್ರು ಕಾಂಗ್ರೆಸ್ನವರು, ಈಗಲೂ ಎಲ್ಲ ತಯಾರಿ ಮಾಡ್ಕೊಳ್ತಿದ್ದಾರೆ ಅಂತ ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದ್ದಾರೆ. ನೋಡಿ, ಛಲವಾದಿ ನಾರಾಯಣಸ್ವಾಮಿ ಖಂಡನೆಯನ್ನು ವ್ಯಕ್ತಪಡಿಸಿದ್ದಾರೆ. ಇವಿಎಂ ಮೇಲೆ ಸುಳ್ಳು ಅನುಮಾನ ಪಟ್ಟು ಬ್ಯಾಲೆಟ್ ಪೇಪರ್ ತರ್ತಾ ಇದ್ದಾರೆ. ಕಾಂಗ್ರೆಸ್ ಕಾಲದಲ್ಲಿ ಬ್ಯಾಲೆಟ್ ಪೇಪರ್ ಅಕ್ರಮ ಮೂಲಕವೇ ಗೆದ್ದು ಬರ್ತಿದ್ರು ಕಾಂಗ್ರೆಸ್ನವರು, ಈಗಲೂ ಎಲ್ಲ ತಯಾರಿ ಮಾಡ್ಕೊಳ್ತಿದ್ದಾರೆ ಅಂತ ಛಲವಾದಿ ನಾರಾಯಣಸ್ವಾಮಿ ಖಂಡನೆಯನ್ನ ವ್ಯಕ್ತಪಡಿಸಿದ್ದಾರೆ.
ಕಳ್ಳತನ ಮಾಡಲಿಕ್ಕೆ ಅವರಿಗೆ ಉಳಿದಿರೋದು ಒಂದೇ ದಾರಿ, ಕಾಂಗ್ರೆಸ್ಗೆ. ಯಾಕೆಂದರೆ ಕಾಂಗ್ರೆಸ್ಸು ರಾಜಕೀಯ ಹುಟ್ಟದಿನ ಹುಟ್ಟಿನಿಂದ ಇ ವಿ ಎಂ ಬರುವವರೆಗೆ ಈ ದೇಶದಲ್ಲಿ ಮತ ಕಳ್ಳತನ ಮಾಡಿನೇ ಬದುಕಿದೆ. ಯಾವತ್ತು ಹೋಯ್ತೋ ಬ್ಯಾಲೆಟ್ ಪೇಪರು ಆವತ್ತಿಂದ ಅವರ ಇಳಿಮುಖ ಆಯಿತು. ಇವತ್ತು ರಾಜ್ಯಗಳ ಕೈ ಬಿಟ್ಟು ಹೋಯಿತು. ಯಾಕೆ ಅಂದರೆ ಪ್ರೀತಿ ವಿಶ್ವಾಸದಿಂದ ಜನರು ಅವ್ರಿಗೆ ಯಾರೂ ಓಟ್ ಹಾಕ್ತಿರ್ಲಿಲ್ಲ. ಡಾಕ್ಟರ್ ಪರಮೇಶ್ವರ್ ಅವರೇ ಹೇಳಿದಾರಲ್ಲ, ಯಾರೋ ಇಬ್ಬರು ಬೂತ್ ಒಳಗಡೆ ನುಗ್ಗಿಬಿಡ್ತಿದ್ರು, ಬೆಳಗ್ಗೆಯಿಂದ ಸಂಜೆ ಹೊತ್ತಿಗೆ ಆಗಬೇಕಾಗಿರೋ ಓಟು ಎರಡು ಅವರಲ್ಲಿ ಎಲ್ಲ ಒತ್ತಿ ಹಾಕ್ಬಿಟ್ಟು ಬರ್ತಿದ್ರು, ಹಿಂಗೇನೆ ಹಿಂದೆ ನಡೀತಿದ್ದಿದ್ದು ಅಂತ. ಯಾವ ಕಾಲದಲ್ಲಿ? ಬ್ಯಾಲೆಟ್ ಪೇಪರ್ ಇದ್ದಿದ್ದ ಕಾಲದಲ್ಲಿ ಅಂತ ಅವ್ರು ಹೇಳಿರೋದು. ಇ ವಿ ಎಂ ಬಂದ ಮೇಲೆ ಇದೆಲ್ಲ ಮಾಡೋಕ್ಕಾಗಲ್ಲ ಅನ್ನೋ ಪರಿಸ್ಥಿತಿಯನ್ನು ಅವರೇ ಹೇಳಿದ್ದಾರೆ. ಅಂದರೆ ಕಳ್ಳ ಯಾರಿಲ್ಲಿ? ಕಾಂಗ್ರೆಸ್ಸು. ಎಲ್ಲಕ್ಕಿಂತ ಮಿಗಿಲಾಗಿ ನೂರ ಮೂವತ್ತಾರು ಸೀಟ್ ಗೆದ್ರಲ್ಲ ನೀವು, ಓಟ್ ಕಳ್ಳತನ ಆಗಿದ್ದಿದ್ರೆ ನೀವು ಗೆಲ್ಲಲಿಕ್ಕೆ ಸಾಧ್ಯ ಇತ್ತಾ? ಕಳ್ಳತನ ಮಾಡಲಿಕ್ಕೆ ಅವರಿಗೆ ಉಳಿದಿರೋದು ಒಂದೇ ದಾರಿ, ಕಾಂಗ್ರೆಸ್ಗೆ. ಯಾಕೆಂದರೆ ಕಾಂಗ್ರೆಸ್ಸು ರಾಜಕೀಯ ಹುಟ್ಟದಿನ ಹುಟ್ಟಿನಿಂದ ಇ ವಿ ಎಂ ಬರುವವರೆಗೆ ಈ ದೇಶದಲ್ಲಿ ಮತ ಕಳ್ಳತನ ಮಾಡಿನೇ ಬದುಕಿದೆ. ಯಾವತ್ತು ಹೋಯ್ತೋ ಬ್ಯಾಲೆಟ್ ಪೇಪರು ಆವತ್ತಿಂದ ಅವರ ಇಳಿಮುಖ ಆಯಿತು. ಇವತ್ತು ರಾಜ್ಯಗಳ ಕೈ ಬಿಟ್ಟು ಹೋಯಿತು. ಯಾಕೆ ಅಂದರೆ ಪ್ರೀತಿ ವಿಶ್ವಾಸದಿಂದ ಜನರು ಅವ್ರಿಗೆ ಯಾರೂ ಓಟ್ ಹಾಕ್ತಿರ್ಲಿಲ್ಲ. ಡಾಕ್ಟರ್ ಪರಮೇಶ್ವರ್ ಅವರೇ ಹೇಳಿದಾರಲ್ಲ, ಯಾರೋ ಇಬ್ಬರು ಬೂತ್ ಒಳಗಡೆ ನುಗ್ಗಿಬಿಡ್ತಿದ್ರು, ಬೆಳಗ್ಗೆಯಿಂದ ಸಂಜೆ ಹೊತ್ತಿಗೆ ಆಗಬೇಕಾಗಿರೋ ಓಟು ಎರಡು ಅವರಲ್ಲಿ ಎಲ್ಲ ಒತ್ತಿ ಹಾಕ್ಬಿಟ್ಟು ಬರ್ತಿದ್ರು, ಹಿಂಗೇನೆ ಹಿಂದೆ ನಡೀತಿದ್ದಿದ್ದು ಅಂತ.